ಆತ್ಮೀಯರೇ, ಶಕ್ತಿ ಕನ್ನಡದ ಹೊಸ ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಒಂದು ಸಣ್ಣ ಹಳ್ಳಿಯೊಂದರಲ್ಲಿ ಇಪ್ಪತ್ತೈದು ವರ್ಷದ ಯುವತಿ punyaa ವಾಸಿಸುತ್ತಿದ್ದಳು. ಸೌಂದರ್ಯಕ್ಕೆ ಅಸೂಯೆ ಮೂಡಿಸುವಂತ ಪುಣ್ಯಾಗೆ ಗಂಡ ಇರಲಿಲ್ಲ. ಎರಡು ವರ್ಷಗಳ ಹಿಂದೆಯೇ ಆಕೆಯ ಪತಿ ತೀರಿಕೊಂಡಿದ್ದರು. ಆಸರೆಗಾಗಿ ತವರು ಮನೆಗೆ ಸೇರಿದ punyaa ತನ್ನ ತಮ್ಮನ ಭವಿಷ್ಯಕ್ಕಾಗಿ ಕೂಲಿ ನಾಲಿ ಮಾಡಲು ಶುರು ಮಾಡಿದಳು. ಆದರೆ ಆಕೆಯ ತಮ್ಮ ಪುಣ್ಯಾಳನ್ನು ಜೂಜಾಟದಲ್ಲಿ ಅಡವನ್ನಿಟ್ಟು ಸೋಲನ್ನು ಅನುಭವಿಸಿದನು. ಆನಂತರ ಜೂಜಾಟದಲ್ಲಿ ಗೆದ್ದ ವ್ಯಕ್ತಿ ಪುಣ್ಯಾಗೆ ಏನು ಮಾಡಿದನು? ಅಷ್ಟಕ್ಕೂ ಪುಣ್ಯಾಳ ತಮ್ಮ ಜೂಜಾಟವನ್ನು ಏಕೆ ಆಡಿದನು? ರೋಮಾಂಚನವಾಗಿ ಸಾಗುವ ಈ ಕಥೆಯನ್ನು ಕೊನೆಯವರೆಗೂ ನೋಡಿ, ಯಾಕಂದರೆ ಕಥೆಯ ಕೊನೆಯಲ್ಲಿ ನೀವು ಊಹಿಸಲಾಗದ ಟ್ವಿಸ್ಟ್ ಇರುತ್ತದೆ. ಹೀಗಾಗಿ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ, ಹಾಗೆ ಒಂದು ಲೈಕ್ ಕೊಟ್ಟು ದಯವಿಟ್ಟು ಶೇರ್ ಮಾಡಿ. ಒಂದು ಸಣ್ಣ ಹಳ್ಳಿಯೊಂದರಲ್ಲಿ ಯುವತಿ punyaa ವಾಸಿಸುತ್ತಿದ್ದಳು. ಸೌಂದರ್ಯಕ್ಕೆ ಅಸೂಯೆ ಮೂಡಿಸುವಂತ ಆಕೆಯ ಸೌಂದರ್ಯ ಕೇವಲ ಬಾಹ್ಯವಾಗಿರಲಿಲ್ಲ, ಗ್ರಾಮೀಣ ಚೆಲುವಿನ ಸಾರವಾಗಿತ್ತು. ಇಪ್ಪತ್ತೈದು ವರ್ಷದ ಆಕೆಯ ಮುಖ ಬೆಳದಿಂಗಳಂತೆ ಹೊಳೆಯುತ್ತಿದ್ದರೆ ಕಪ್ಪು ಉದ್ದನೆಯ ಕೂದಲು ಮೋಡದಂತೆ ತೇಲಾಡುತ್ತಿತ್ತು. ಸರಳ ಸೀರೆಯಲ್ಲಿ ಗಾಂಭೀರ್ಯದ ನಡಿಗೆಯ punyaa ಊರಿನ ಜನರಿಗೆ ದೇವತೆಯಂತೆ ಕಾಣುತ್ತಿದ್ದಳು. ದೇವರು ಆಕೆಗೆ ಬೆಟ್ಟದಷ್ಟು ಸೌಂದರ್ಯ ಕೊಟ್ಟಿದ್ದರೂ ಸಹ ದೀರ್ಘ ಸುಮಂಗಲಿಯಾಗಿ ಬಾಳಲು ಅವಕಾಶ ಕೊಡಲಿಲ್ಲ. ಯಾಕಂದರೆ ಆಕೆಯ ಗಂಡ ಒಂದು ದುರಂತದಲ್ಲಿ ತೀರಿ ಹೋಗಿ ಎರಡು ವರ್ಷಗಳಾಗಿದ್ದವು. ಆ ದುಃಖದ ಘಟನೆಯ ನಂತರ ಗಂಡನ ಮನೆಯವರು ಆಕೆಗೆ ಆಶ್ರಯ ನೀಡಲು ನಿರಾಕರಿಸಿದರು. ಕಟುವಾದ ಮಾತುಗಳಿಂದ ಆಕೆಯನ್ನು ಕೀಳಾಗಿ ನೋಡುತ್ತಾ, ನೀನು ನಮ್ಮ ಮಗನನ್ನು ತಿಂದವಳು, ನೀನೊಬ್ಬ ಅಶುಭ ಎಂದು ಆಕೆಯನ್ನು ಮನೆಯಿಂದ ಹೊರಗಟ್ಟಿದರು. ಪುಣ್ಯಾಳಿಗೆ ತಂದೆ ತಾಯಿರಲಿಲ್ಲ. ಆಕೆಗಿರುವ ಏಕೈಕ ಆಸರೆ ಅಂದರೆ ಒಬ್ಬನೇ ಒಬ್ಬ ತಮ್ಮ ಪೃಥ್ವಿ ಮಾತ್ರ. ಇಪ್ಪತ್ತೆರಡು ವರ್ಷದ ಪೃಥ್ವಿ ಡಿಗ್ರಿ ಪದವಿಯನ್ನು ಪಡೆದಿದ್ದರೂ ಕೂಡ ಮುಂದಿನ ಓದಿಗೆ ಹಣವಿಲ್ಲದೆ ಹಳ್ಳಿಯಲ್ಲಿ ಸಿಗುವ ಸಣ್ಣಪುಟ್ಟ ಕೆಲಸಗಳನ್ನು ಮಾಡಿಕೊಂಡಿದ್ದ. ಪೃಥ್ವಿ ಉನ್ನತ ಶಿಕ್ಷಣ ಪಡೆದು ತನ್ನಕ್ಕನ ಜೀವನವನ್ನು ಸುಧಾರಿಸಬೇಕೆಂಬ ಕನಸು ಕಾಣುತ್ತಿದ್ದ. ಆದರೆ ವಾಸ್ತವದಲ್ಲಿ ಅವನ ಜೇಬು ಹಣವಿಲ್ಲದೆ ಖಾಲಿಯಾಗಿತ್ತು. ಏನು ಮಾಡಲಾಗದ ಸ್ಥಿತಿಯಲ್ಲಿ ಪೃಥ್ವಿ ಸುಮ್ಮನಿದ್ದನು. ಈ ಕಡೆ ಗಂಡನ ಮನೆಯವರಿಂದ ತಿರಸ್ಕೃತಳಾದ punyaa ತನ್ನ ತವರು ಮನೆಯಾದ ಪೃಥ್ವಿ ಬಳಿಗೆ ವಾಪಸ್ ಬಂದಳು. ಆಕೆಯ ತವರು ಮನೆ ಒಂದು ಸಣ್ಣ ಅಂಚಿನ ಮನೆಯಾಗಿತ್ತು. ಆ ಮನೆ ಬಿಟ್ಟರೆ ಬೇರೆ ಜಮೀನಾಗಲಿ ಇನ್ನಿತರೆ ಯಾವುದೇ ಆಸ್ತಿ ಇರಲಿಲ್ಲ. ಆದರೂ punyaa ತನ್ನ ತಮ್ಮನ ಭವಿಷ್ಯಕ್ಕಾಗಿ ಮತ್ತು ಜೀವನವನ್ನು ಸಾಗಿಸಲು ಕೂಲಿ ಮಾಡಲು ಶುರು ಮಾಡಿದಳು. ಆದರೆ ಕೆಲಸಕ್ಕೆ ಹೋಗುವುದು ಅವಳಿಗೆ ಅಷ್ಟು ಸುಲಭವಾಗಿರಲಿಲ್ಲ. punyaa ಎಲ್ಲಿಗೋದರೂ ಜನರು ಅವಳನ್ನು ನೋಡುವ ನೋಟ ಬೇರೆಯಾಗಿರುತ್ತಿತ್ತು. ಗಂಡನಿಲ್ಲದ ವಿಧವೆ ಎಂಬ ಕಾರಣಕ್ಕೆ ಆಕೆಯನ್ನು ಕೆಟ್ಟ ದೃಷ್ಟಿಯಿಂದ ನೋಡುತ್ತಿದ್ದರು. ಊರಿನ ಪಟೇಲರು, ಜಮೀನ್ದಾರರು, ಸೇಟುಗಳು, ಕೆಲವು ಸಾಮಾನ್ಯ ಗಂಡಸರು ಮತ್ತು ಒಬ್ಬ ಸ್ಥಳೀಯ ಎಮ್ಎಲ್ಎ ಕೂಡ ಆಕೆಯ ಜೊತೆಗೆ ಅಸಭ್ಯವಾಗಿ ವರ್ತಿಸುತ್ತಿದ್ದರು. ಪುಣ್ಯಾಗೆ ಇದು ಹೊಸದೇನಲ್ಲ. ಆಕೆಗೆ ತನ್ನ ಗಂಡನ ಊರಿನಲ್ಲೂ ಕೂಡ ಕೆಲವರು ಇದೇ ರೀತಿ ವರ್ತಿಸುತ್ತಿದ್ದರು. ಈಗ ತಾನು ಒಂಟಿ ಮಹಿಳೆ ಎಂಬ ಕಾರಣಕ್ಕೆ ಎಲ್ಲರೂ ಆಕೆಯನ್ನು ಬೆಂಬಿಡದೆ ಕಾಡುತ್ತಿದ್ದರು. ಗಂಡ ಇಲ್ಲದವಳು, ಈಕೆಗೆ ಹಿಂದು ಮುಂದು ಯಾರೂ ಇಲ್ಲ, ನಾವು ಏನೇ ಮಾಡಿದರೂ ಹೇಳೋರಿಲ್ಲ ಕೇಳೋರಿಲ್ಲ ಎಂಬ ದುರುದ್ದೇಶದಿಂದ ಆಕೆಗೆ ಪ್ರತಿದಿನ ತೊಂದರೆ ಪಡಿಸುತ್ತಿದ್ದರು. punyaa ಈ ಎಲ್ಲ ಕಾಟಗಳನ್ನು ಸಹಿಸಿಕೊಂಡು ನನ್ನ ಹಣೆಬರಹವೇ ಇಷ್ಟು ಅಂತೇಳಿ ತನ್ನ ಕೆಲಸ ಮಾಡುವುದನ್ನು ಮುಂದುವರೆಸಿದಳು. ಆದರೆ ತನ್ನ ಗಂಡನನ್ನು ಮತ್ತು ಹೆತ್ತವರನ್ನು ನೆನೆಸಿಕೊಂಡು ಅವಳು ಕಣ್ಣೀರಾಕದ ದಿನಗಳಿರಲಿಲ್ಲ.
ಬೆಳಿಗ್ಗೆಯಿಂದ ಸಂಜೆವರೆಗೂ ಕೂಲಿ ಕೊಡುವ ಮಾಲೀಕರು ಕೊಡುವ ಹಿಂಸೆಯಿಂದ ಬೀಸೇತು ಹೋಗುತ್ತಿದ್ದಳು. ಪುಣ್ಯಾಗೆ ತನ್ನ ಹಳ್ಳಿಯಲ್ಲಿ ಮಾತ್ರವಲ್ಲ, ಸುತ್ತಮುತ್ತಲಿನ ಹಳ್ಳಿಗಳಲ್ಲೂ ಕಿರಿಕಿರಿಯಾಗುತ್ತಿತ್ತು. ಕೆಲಸಕ್ಕೆ ಹೋದಾಗಲೆಲ್ಲ ಆಕೆಯನ್ನು ಮಾನಸಿಕವಾಗಿಯೂ ಕೆಲವೊಮ್ಮೆ ದೈಹಿಕವಾಗಿಯೂ ಹಿಂಸೆಪಡಿಸುತ್ತಿದ್ದರು. ಪುಣ್ಯ ಸ್ಥಿತಿ ಹೀಗಿರುವಾಗ ಒಂದು ದಿನ ಹಳ್ಳಿಯ ದೊಡ್ಡ ಮರದ ಕೆಳಗೆ ಕೆಲವರು ಜೂಜಾಟ ಆಡುತ್ತಿದ್ದರು. ಕಾರ್ಗಳ ಶಬ್ದ, ನಗು, ಕೂಗಾಟದ ಗದ್ದಲವನ್ನು ಪೃಥ್ವಿ ಕುತೂಹಲದಿಂದ ನೋಡುತ್ತಾ ಕುಳಿತಿದ್ದ. ಆತನಿಗೆ ಆಟದಲ್ಲಿ ಆಸಕ್ತಿ ಇದ್ದರೂ ಕೂಡ ಅವನ ಜೇಬಿನಲ್ಲಿ ಒಂದು ನಯಾ ಪೈಸೆ ಇರಲಿಲ್ಲ. ಆತ ಕೇವಲ ದೂರದಿಂದ ನೋಡುತ್ತಾ ಅವನು ಗೆಲ್ಲುತ್ತಾನೆ, ಇವನು ಸೋಲುತ್ತಾನೆ ಎಂದು ಗೆಸ್ ಮಾಡುತ್ತಾ ಆಸಕ್ತಿಯಿಂದ ನೋಡುತ್ತಿದ್ದ. ಇದನ್ನು ಒಬ್ಬ ಶ್ರೀಮಂತ ಕಾಂಟ್ರಾಕ್ಟರ್ ಗಮನಿಸಿದನು. ಅವನು ಕೂಡ ಪುಣ್ಯ ಮೇಲೆ ಸಾಕಷ್ಟು ದಿನಗಳಿಂದ ಆಸೆ ಪಟ್ಟಿದ್ದನು. ಅವನು ಪೃಥ್ವಿಯನ್ನು ಕರೆದು, ಪೃಥ್ವಿ, ಆಡೋಕೆ ಆಸೆ ಇದ್ದರೆ ಆಡು, ನಾನು ಹಣ ಕೊಡ್ತೀನಿ ಎಂದು ಮೃದುವಾಗಿ ಹೇಳಿದನು. ಪೃಥ್ವಿ ಮೊದಲಿಗೆ ಹಿಂದೇಟು ಹಾಕಿದ. ನನ್ನ ಬಳಿ ಹಣವಿಲ್ಲ ಸರ್, ಸಾಲ ಮಾಡಿ ಆಡುವುದು ತಪ್ಪು ಎಂದು ಹೇಳಿದನು. ಆದರೆ ಕಾಂಟ್ರಾಕ್ಟರ್ ಅವನನ್ನು ಬಿಡದೆ ಒತ್ತಾಯಿಸಿದನು. ನೀನು ಆಟವಾಡಿ ಗೆದ್ದರೆ ನನ್ನ ಸಾಲವನ್ನು ತೀರಿಸಬಹುದು. ನಾನು ಕೊಡುವ ಹಣದ ಬಗ್ಗೆ ಚಿಂತೆ ಮಾಡಬೇಡ. ಧೈರ್ಯದಿಂದ ಆಟವಾಡು, ನೀನು ಗೆದ್ದೇ ಗೆಲ್ಲುತ್ತೀಯಾ ಎಂದು ಪ್ರೋತ್ಸಾಹಿಸಿದನು. ಅವನ ಒತ್ತಾಯಕ್ಕೆ ಪೃಥ್ವಿ ಒಂದು ಕ್ಷಣ ಯೋಚಿಸಿ ಕಾಂಟ್ರಾಕ್ಟರ್ ಬಳಿ ಸ್ವಲ್ಪ ಹಣವನ್ನು ಸಾಲವಾಗಿ ತೆಗೆದುಕೊಂಡು ಆಟಕ್ಕೆ ಕುಳಿತನು. ಮೊದಲ ಆಟದಲ್ಲಿ ಪೃಥ್ವಿ ಸಾಕಷ್ಟು ಹಣ ಗೆದ್ದನು. ಅದೇ ಹುಮ್ಮಸ್ಸಿನಿಂದ ಇನ್ನೂ ಹೆಚ್ಚೆಚ್ಚು ಹಣವನ್ನು ಹಾಕುತ್ತಾ ಎಲ್ಲರ ಬಳಿ ಇದ್ದ ಹಣವನ್ನು ಗೆಲ್ಲಲು ಮುಂದಾದನು. ಪೃಥ್ವಿ ಈ ಗೆಲುವಿನ ಖುಷಿಯಲ್ಲಿ ತೇಲಾಡತೊಡಗಿದ. ಆಗ ಕಾಂಟ್ರಾಕ್ಟರ್ ಮತ್ತು ಅವನ ಸಹಚರರು ಈ ಸಂದರ್ಭವನ್ನು ಬಳಸಿಕೊಂಡರು. ಅವರು ಪೃಥ್ವಿಗೆ ಬಲವಂತವಾಗಿ ಎಣ್ಣೆ ಕುಡಿಸಿದರು. ಕುಡಿ ಪೃಥ್ವಿ, ಇದು ಖುಷಿ ಪಡೋ ಸಮಯ ಎಂದು ಒತ್ತಾಯಿಸಿ ಕುಡಿಸಿದರು. ನಶೆಯ ಮಂಪಿನಲ್ಲಿ ಪೃಥ್ವಿಯ ಆಟ ತಲೆಕೆಳಗಾಗತೊಡಗಿತು. ಆತ ಗೆದ್ದ ಎಲ್ಲಾ ಹಣವನ್ನು ಹೀನಾಯವಾಗಿ ಸೋಲತೊಡಗಿದನು. ಪೃಥ್ವಿ ಸೋಲುವ ಪ್ರತಿ ಸಾರಿ ಎಣ್ಣೆ ಕುಡಿಸುತ್ತಾರೆ, ಮತ್ತೆ ಆಡಲು ಸಾಲ ಅಂತೇಳಿ ಹಣವನ್ನು ಕೊಡುತ್ತಿದ್ದಾರೆ. ಯಾವುದರ ಗಮನವಿಲ್ಲದ ಪೃಥ್ವಿ ಕಾಂಟ್ರಾಕ್ಟರ್ ಬಳಿ ಐದು ಲಕ್ಷ ಹಣ ಪಡೆದು ಸಾಲಗಾರನಾದ. ಅಲ್ಲಿ ಆಟವಾಡುತ್ತಿದ್ದ ಜನರೆಲ್ಲರೂ ಕಾಂಟ್ರಾಕ್ಟರ್ ಸಹಚರರೇ ಆಗಿದ್ದರು. ಅವರು ಒಟ್ಟಾಗಿ ಮೋಸ ಮಾಡಿದ ಕಾರಣ ಪೃಥ್ವಿ ಸೋಲುತ್ತಲೇ ಹೋದ. ಕೊನೆಗೆ ಕಾಂಟ್ರಾಕ್ಟರ್ ಒಂದು ಯೋಜನೆಯನ್ನು ರೂಪಿಸಿದ. ಪೃಥ್ವಿ, ಈಗ ನೀನು ಮತ್ತೆ ಆಟ ಆಡಬೇಕಂದರೆ ನಿನ್ನ ಮನೆಯನ್ನು ಅಡವಿಡಬೇಕು ಎಂದು ಹೇಳಿದ. ಪೃಥ್ವಿ ಕುಡಿದ ಮತ್ತಿನಲ್ಲಿ ಏನಾಗುತ್ತಿದೆ ಎಂಬ ಅರಿವಿಲ್ಲದೆ ತನ್ನ ಮನೆಯನ್ನು ಅಡವಿಟ್ಟು ಆಡಿದ. ಅವನು ಆಡಿದ ಐದೇ ನಿಮಿಷದಲ್ಲಿ ಸೋತು ಮನೆಯನ್ನು ಕಳೆದುಕೊಂಡ. ಆಗ ಕಾಂಟ್ರಾಕ್ಟರ್ ಇನ್ನಷ್ಟು ಕೆಳಮಟ್ಟಕ್ಕಿಳಿದು, ಪೃಥ್ವಿ, ನೀನು ಕಳೆದುಕೊಂಡಿರುವ ಹಣವನ್ನು ರಿಕವರಿ ಮಾಡಬೇಕಂದರೆ ನಿನಗುಳಿದಿರುವುದು ಒಂದೇ ದಾರಿ. ಅದೇನೆಂದರೆ ನಿನ್ನ ಅಕ್ಕನನ್ನು ಒಂದು ವರ್ಷದವರೆಗೂ ನನ್ನ ಬಳಿ ಅಡವಿಡಬೇಕು. ನೀನು ಇದಕ್ಕೆ ಒಪ್ಪುವುದಾದರೆ ನಾನು ಹಣ ಕೊಡುತ್ತೇನೆ ಎಂದು ಹೇಳಿದನು. ಪೃಥ್ವಿ ತನ್ನ ನಿಯಂತ್ರಣವನ್ನು ಕಳೆದುಕೊಂಡು ಬೇರೆ ಲೋಕದಲ್ಲಿದ್ದನು. ಆಯ್ತು ಅಂತೇಳಿ ಕಾಂಟ್ರಾಕ್ಟರ್ ಕೊಟ್ಟ ಎಲ್ಲಾ ಪೇಪರ್ಗಳಿಗೂ ಸಹಿ ಹಾಕಿ ಹಣವನ್ನು ಪಡೆದುಕೊಂಡನು. ಪೃಥ್ವಿ ಮತ್ತೆ ಆಟದಲ್ಲಿ ಕುಳಿತು ಆಡಲು ಶುರು ಮಾಡಿದನು. ಆದರೆ ಕಣ್ಣು ಮುಚ್ಚಿ ಬಿಡುವಷ್ಟರಲ್ಲಿ ಆಟದಲ್ಲಿ ಸೋತು ತನ್ನ ಅಕ್ಕನನ್ನು ಕಳೆದುಕೊಂಡನು. ಮರುದಿನ ಬೆಳಿಗ್ಗೆ ಸೂರ್ಯಾಸ್ತವಾಗುವ ಮುಂಚೆನೆ ಪುಣ್ಯ ಮನೆಯ ಮುಂದೆ ಕಾಂಟ್ರಾಕ್ಟರ್ ಮತ್ತು ಆತನ ಸಹಚರರು ಗುಂಪಾಗಿ ನಿಂತಿದ್ದರು. ಊರಿನ ಜನರು ಕುತೂಹಲದಿಂದ ಒಬ್ಬರಿಗೊಬ್ಬರು ಮಾತನಾಡುತ್ತಾ ಕಾಂಟ್ರಾಕ್ಟರ್ ಗುಂಪಿನ ಸುತ್ತ ನಿಂತಿದ್ದರು. ಪುಣ್ಯ ತನ್ನ ಮನೆಯ ಬಾಗಿಲ ಬಳಿ ನಿಂತು ಕಣ್ಣೀರಿನೊಂದಿಗೆ ತಲೆ ತಗ್ಗಿಸಿ ನಿಂತಿದ್ದಳು.
ಆಕೆಯ ಕಣ್ಣುಗಳಲ್ಲಿನ ದುಃಖ ಎಲ್ಲರಿಗೂ ಸ್ಪಷ್ಟವಾಗಿ ಕಾಣುತ್ತಿತ್ತು. ಪೃಥ್ವಿ ನಿದ್ದೆಯಿಂದ ಎದ್ದು ತನ್ನ ಮನೆಯ ಮುಂದೆ ಜನರ ಸಮುದ್ರವನ್ನು ಕಂಡು ಗಾಬರಿಯಾದನು. ರಾತ್ರಿಯ ಜೂಜಾಟದ ಘಟನೆ ಆತನಿಗೆ ಈಗ ನೆನಪಾಯಿತು. ಆತನ ಹೃದಯ ಭಾರವಾಯಿತು. ಈಗ ಏನು ಮಾಡಬೇಕೆಂದು ಪೃಥ್ವಿಗೆ ಗೊತ್ತಾಗದೆ ನಿಬ್ಬೆರಗಾಗಿ ತನ್ನ ಅಕ್ಕನನ್ನು ನೋಡುತ್ತಾ ನಿಂತನು. ಆಗ ಕಂಟ್ರಾಕ್ಟರ್ ಗದರಿದ, ನಮ್ಮ ಐದು ಲಕ್ಷ ಕೊಡು ಹಾಗೂ ಈ ಮನೆಯನ್ನು ಖಾಲಿ ಮಾಡು, ಈಗ ನಿನ್ನ ಅಕ್ಕನನ್ನು ಕರೆದುಕೊಂಡು ಹೋಗ್ತೀನಿ ಎಂದು ಹೇಳಿದನು. ಪೃಥ್ವಿ ಕಂಟ್ರಾಕ್ಟರ್ನ ಕಾಲಿಗೆ ಬಿದ್ದು, ದಯವಿಟ್ಟು ನನ್ನ ಅಕ್ಕನನ್ನು ಕರೆದುಕೊಂಡು ಹೋಗಬೇಡಿ, ನಾನು ಏನಾದರೂ ಮಾಡಿ ಹಣವನ್ನು ತಂದುಕೊಡ್ತೀನಿ, ನನಗೆ ಸ್ವಲ್ಪ ಕಾಲಾವಕಾಶ ಕೊಡಿ ಎಂದು ಕೇಳಿಕೊಂಡನು. ಊರಿನ ಕೆಲವು ಹಿರಿಯರು ಕಂಟ್ರಾಕ್ಟರ್ಗೆ ಹೇಳಿದರು, ಕೊಂಚ ಸಮಯ ಕೊಡಿ, ಈ ಹುಡುಗ ಮಾಡಿದ ತಪ್ಪಿಗೆ ಪುಣ್ಯಾಗೆ ಏಕೆ ಶಿಕ್ಷೆ ಕೊಡ್ತೀರಾ ಎಂದು ಹೇಳಿದರು. ಕಂಟ್ರಾಕ್ಟರ್ ಒಂದು ಕ್ಷಣ ಯೋಚಿಸಿ, ಹದಿನೈದು ದಿನದ ಗಡುವು ಕೊಡ್ತೀನಿ, ಎಲ್ಲಾ ಹಣವನ್ನು ತಂದುಕೊಡಬೇಕು, ಇಲ್ಲದಿದ್ದರೆ ಈ ಮನೆಯನ್ನು ಜಪ್ತಿ ಮಾಡಿ ನಿನ್ನ ಅಕ್ಕನನ್ನು ಕರೆದುಕೊಂಡು ಹೋಗ್ತೀನಿ ಅಂತೇಳಿ ತನ್ನ ಗುಂಪಿನೊಂದಿಗೆ ಹೊರಟು ಹೋದನು. ಪೃಥ್ವಿಯ ಜೇಬಿನಲ್ಲಿ ಒಂದು ಪೀಡುಗಾಸು ಇರಲಿಲ್ಲ. ಆತನಿಗೆ ಈಗ ಅನಿಸಿತು, ನಾನು ನೀಚ ಕೆಲಸ ಮಾಡಿದ್ದೇನೆ ಅನ್ನೋ ತನ್ನ ತಪ್ಪಿನ ಅರಿವಾಯಿತು. ಅವನು ತಕ್ಷಣವೇ ತನ್ನ ಅಕ್ಕನ ಮಾನ ಕಾಪಾಡಲು ಆತ ಊರಿನ ಶ್ರೀಮಂತ ಸೇಟ್ನ ಬಳಿಗೆ ಸಾಲ ಕೇಳಲು ಹೋದನು. ಸೇಟ್ ಒಂದು ಕ್ಷಣ ಆತನನ್ನು ನೋಡಿ, ನಿನಗೆ ಹದಿನೈದು ಲಕ್ಷ ಕೊಡ್ತೀನಿ, ಐದು ಲಕ್ಷ ಕಂಟ್ರಾಕ್ಟರ್ಗೆ ಕೊಡು, ಹತ್ತು ಲಕ್ಷ ನೀನು ಮಜಾ ಮಾಡು. ಕಂಟ್ರಾಕ್ಟರ್ನ ಬದಲಾಗಿ ನಿನ್ನ ಅಕ್ಕನನ್ನು ಒಂದು ವರ್ಷದ ತನಕ ನನ್ನ ಬಳಿ ಅಡವಿಡು ಎಂದು ಹೇಳಿದನು. ಪೃಥ್ವಿಯ ಕಿವಿಗೆ ಈ ಮಾತುಗಳು ಬಿರುಗಾಳಿಯಂತೆ ಬಡಿಯಿತು. ಅದು ಎಂದಿಗೂ ಸಾಧ್ಯವಿಲ್ಲ ಅಂತೇಳಿ ಆ ಸೇಟ್ಗೆ ಬೈಯುತ್ತಾ ಅವನ ಮನೆಯಿಂದ ಹೊರಗೆ ಬಂದನು. ಆನಂತರ ಪೃಥ್ವಿ ಪಕ್ಕದ ಊರಿನ ಜಮೀನ್ದಾರನ ಬಳಿಗೆ ಹೋದನು. ಜಮೀನ್ದಾರ ಒಂದು ಸಣ್ಣ ನಗೆಯೊಂದಿಗೆ, ನಾನು ಹಣ ಕೊಡ್ತೀನಿ, ಆದರೆ ನಿನ್ನ ಅಕ್ಕನನ್ನು ನನಗೆ ಒಪ್ಪಿಸು ಎಂದು ಹೇಳಿದನು. ಅವನ ಮಾತನ್ನು ಕೇಳಿ ಪೃಥ್ವಿ ಕೆಂಡವಾದರು. ತನ್ನ ಕೋಪವನ್ನು ತಾನು ನುಂಗಿಕೊಂಡು ಬಂದನು. ಪೃಥ್ವಿ ಒಂದೊಂದೇ ದಾರಿಗಳನ್ನು ಹುಡುಕುತ್ತಾ ಊರಿನ ಕೆಲವರ ಬಳಿಗೆ, ಸುತ್ತಲಿನ ಹಳ್ಳಿಗಳ ಶ್ರೀಮಂತರ ಬಳಿಗೆ ಹೋದನು. ಆದರೆ ಎಲ್ಲರ ಬಾಯಿಯಲ್ಲೂ ಪುಣ್ಯಾಳನ್ನು ನಮಗೆ ಒಪ್ಪಿಸು ಅನ್ನುವ ಒಂದೇ ಮಾತು ಕೇಳಿಬರುತ್ತಿತ್ತು. ಕೊನೆಗೆ ಪೃಥ್ವಿ ಸ್ಥಳೀಯ ಎನ್ಎಲ್ಎ ಬಳಿಗೆ ಹೋಗಿ ಸಹಾಯ ಕೇಳಿದನು. ಎನ್ಎಲ್ಎ ಒಂದು ಕ್ಷಣ ಯೋಚಿಸಿ, ನಾನು ಹಣ ಕೊಡ್ತೀನಿ, ಅದರ ಜೊತೆಗೆ ನಿನಗೊಂದು ಸರ್ಕಾರಿ ಕೆಲಸವನ್ನು ಕೊಡಿಸ್ತೀನಿ, ಆದರೆ ಪುಣ್ಯಾಳನ್ನು ನನ್ನ ಬಳಿಗೆ ಕರೆದುಕೊಂಡು ಬಂದು ಬಿಡು, ನಾನು ಆಕೆಯನ್ನು ಸಂತೋಷವಾಗಿ ನೋಡಿಕೊಳ್ಳುತ್ತೇನೆ ಎಂದನು. ಪ್ರತಿಯೊಬ್ಬರ ಬಾಯಿಯಲ್ಲೂ ಇಂತಹ ಮಾತುಗಳನ್ನು ಕೇಳಿ ಪೃಥ್ವಿಗೆ ತನ್ನ ಮೇಲೆ ತನಗೇ ಅಸಹ್ಯವಾಯಿತು. ತಾನು ಮಾಡಿದ ಒಂದು ತಪ್ಪಿನಿಂದ ನನ್ನ ಅಕ್ಕ ಸಂಕಷ್ಟದಲ್ಲಿ ಸಿಲುಕಿದಳು ಎಂದು ಕೊರಗುತ್ತಾ ತಲೆ ತಗ್ಗಿಸಿ ಮನೆಯ ಕಡೆಗೆ ನಡೆದ. ಪೃಥ್ವಿ ಹಾಗೆ ದಾರಿಯಲ್ಲಿ ಹೋಗುತ್ತಿದ್ದಾಗ ಎನ್ಎಲ್ಎನನ್ನು ಭೇಟಿಯಾಗಲು ಮಾಧ್ಯಮದವರ ತಂಡವೊಂದು ಅದೇ ದಾರಿಯಲ್ಲಿ ಬರುತ್ತಿತ್ತು. ಅವರನ್ನು ಕಂಡ ಪೃಥ್ವಿಗೆ ಒಂದು ಆಲೋಚನೆ ಹೊಳೆಯಿತು. ಅವನು ತಕ್ಷಣವೇ ಮಾಧ್ಯಮದವರನ್ನು ಅಡ್ಡಗಟ್ಟಿ ಅವರ ಕಾರುಗಳನ್ನು ನಿಲ್ಲಿಸಿದನು. ಕಣ್ಣೀರಾಕುತ್ತಾ ಮಾಧ್ಯಮದವರ ಬಳಿ ತನ್ನ ಎಲ್ಲ ಕಷ್ಟವನ್ನು, ತಾನು ಮಾಡಿದ ತಪ್ಪನ್ನು ಮತ್ತು ತನ್ನ ಅಕ್ಕನ ಮೇಲೆ ಬಂದಿರುವ ಸಂಕಷ್ಟವನ್ನು ಅವರಿಗೆ ತಿಳಿಸಿದ. ನನ್ನ ಅಕ್ಕ ಯಾವ ತಪ್ಪನ್ನು ಮಾಡಿಲ್ಲ, ತಪ್ಪು ಮಾಡಿರುವವನು ನಾನು, ಶಿಕ್ಷೆ ಕೊಡುವುದಾದರೆ ನನಗೆ ಕೊಡಿಸಿ, ಆದರೆ ನನ್ನ ಅಕ್ಕನನ್ನು ಉಳಿಸಿ ಎಂದು ಬೇಡಿಕೊಂಡನು. ಮಾಧ್ಯಮದವರಿಗೆ ಇದು ಒಂದು ಬ್ರೇಕಿಂಗ್ ನ್ಯೂಸ್ ಆಗಿತ್ತು. ಅದಲ್ಲದೆ ಇದರಲ್ಲಿ ಎನ್ಎಲ್ಎ ಹೆಸರು ಕೂಡ ಕೇಳಿಬರುತ್ತಿದೆ ಅಂತೇಳಿ ಮಾಧ್ಯಮದವರು ತಕ್ಷಣವೇ ಪುಣ್ಯಾಳ ಕಥೆಯನ್ನು ತಮ್ಮ ಚಾನೆಲ್ಗಳಲ್ಲಿ ಪ್ರಸಾರ ಮಾಡತೊಡಗಿದರು. ವಿಧವೆಯೊಬ್ಬಳ ಸಂಕಷ್ಟ, ಶಕ್ತಿಶಾಲಿ ವ್ಯಕ್ತಿಗಳಿಂದ ಕಿರಿಕಿರಿ ಎಂಬ ಶೀರ್ಷಿಕೆಯೊಂದಿಗೆ ಬಿಡುವು ಕೊಡದೆ ಪ್ರಸಾರ ಮಾಡಿದರು. ಮಾಧ್ಯಮದವರು ಈ ವಿಷಯ ಪ್ರಸಾರ ಮಾಡುತ್ತಿದ್ದಂತೆ ಈ ಕಥೆ ಎಲ್ಲೆಡೆ ವೈರಲ್ ಆಯಿತು. ಒಂದೇ ದಿನದಲ್ಲಿ punyaa ಟ್ರೆಂಡಿಂಗ್ ವಿಷಯವಾದಳು. ಸಾಮಾಜಿಕ ಜಾಲತಾಣಗಳಲ್ಲಿ, ಟಿವಿ ಚಾನೆಲ್ಗಳಲ್ಲಿ ಮತ್ತು ಸ್ಥಳೀಯ ಪತ್ರಿಕೆಗಳಲ್ಲಿ ಆಕೆಯ ಕತೆ ಹರಿದಾಡತೊಡಗಿತು. ಈ ಸುದ್ದಿಯನ್ನು ಕೇಳಿದ ಎನ್ಎಲ್ಎಗೆ ರಾಜಕೀಯ ಒತ್ತಡ ಶುರುವಾಗಿ ಆತನ ಮೇಲಿನವರಿಂದ ಕರೆ ಬಂದಿತು. ನಿನ್ನ ಬಗ್ಗೆ ಇಂತಹ ಸುದ್ದಿಗಳು ಹರಿದಾಡಿದರೆ ಮುಂದಿನ ಚುನಾವಣೆಯ ಟಿಕೆಟ್ ಕೊಡುವುದಿಲ್ಲ ಅಂತೇಳಿ ಎಚ್ಚರಿಕೆ ನೀಡಿದರು. ಎನ್ಎಲ್ಎ ತನ್ನ ರಾಜಕೀಯ ಭವಿಷ್ಯದ ಚಿಂತೆಯಲ್ಲಿ ಗಾಬರಿಯಾದ ಆತನಿಗೆ ಈಗ ಏನು ಮಾಡಬೇಕು ಎಂದು ತಿಳಿಯದೇ ತಲೆ ಕೆಡಿಸಿಕೊಂಡನು. ಇದೇ ಸಮಯದಲ್ಲಿ ಸೇಟುಗಳು, ಜಮೀನ್ದಾರರು ಮತ್ತು ಕಂಟ್ರಾಕ್ಟರ್ ಕೂಡ ತಮ್ಮ ಹೆಸರುಗಳು ಮಾಧ್ಯಮದಲ್ಲಿ ಬರಬಹುದೆಂಬ ಭಯದಿಂದ ಕಂಗಾಲಾದರು. ಅವರಿಗೆ ಬೇರೆ ಏನು ಮಾಡಲಾಗದೆ ಅವರೆಲ್ಲರೂ ಒಟ್ಟಾಗಿ ಪೃಥ್ವಿಯ ಬಳಿಗೆ ಬಂದರು. ನಮ್ಮ ಹೆಸರುಗಳು ಮಾಧ್ಯಮದಲ್ಲಿ ಬರದಂತೆ ನೋಡಿಕೊ, ನಾವು ನಿನಗೆ ಹಣ ಕೊಡ್ತೀವಿ ಎಂದು ಒಡಂಬಡಿಕೆ ಮಾಡಿಕೊಂಡರು. punyaa ತನ್ನ ಭಾಗವಾಗಿ ಯಾರ ಹೆಸರನ್ನು ಮಾಧ್ಯಮಕ್ಕೆ ತಿಳಿಸದೆ ನಿರಂತರವಾಗಿ ಪ್ರಸಾರವಾಗುತ್ತಿದ್ದ ಬ್ರೇಕಿಂಗ್ ನ್ಯೂಸ್ ಸುದ್ದಿಯನ್ನು ಶಾಂತಗೊಳಿಸಿದಳು. ಆಕೆ ಯಾವುದೇ ಆರೋಪವನ್ನು ಮಾಡಲಿಲ್ಲ, ಯಾರನ್ನೂ ಟೀಕಿಸಲಿಲ್ಲ. ಆಕೆಯ ಈ ಚಾಣಾಕ್ಷತನದಿಂದ ಸುದ್ದಿಯ ತೀವ್ರತೆ ಕಡಿಮೆಯಾಯಿತು. ಆನಂತರ punyaa ಮತ್ತು ಪೃಥ್ವಿ ಮನೆಯಲ್ಲಿ ಕುಳಿತು ಎಲ್ಲರಿಂದ ಬಂದ ಹಣವನ್ನು ಲೆಕ್ಕಹಾಕಿದಾಗ ಅದು ಒಂದು ಕೋಟಿಗೂ ಮೀರಿತ್ತು. ಅದನ್ನು ನೋಡಿದ punyaa ಜೋರಾಗಿ ನಗಲು ಶುರು ಮಾಡಿದಳು, ಏಕೆಂದರೆ ಇದೆಲ್ಲವೂ punyaa ಬೀಸಿದ್ದ ಬಲೆಯಾಗಿತ್ತು. punyaa ಬೀಸಿದ ಬಲೆಯಲ್ಲಿ ಸೇಟುಗಳು, ಜಮೀನ್ದಾರರು, ಕಂಟ್ರಾಕ್ಟರ್ ಮತ್ತು ಎನ್ಎಲ್ಎ ಕೂಡ ಬಲೆಯಲ್ಲಿ ಸಿಲುಕಿದ್ದರು. ವಾಸ್ತವವಾಗಿ punyaa ತನ್ನ ತಮ್ಮನ ಜೊತೆಗೆ ಈ ಎಲ್ಲ ಘಟನೆಗಳನ್ನು ಯೋಜನಾಬದ್ಧವಾಗಿ ರೂಪಿಸಿದ್ದಳು. ಇಷ್ಟು ದಿನ ಆಕೆಗೆ ಕಿರಿಕಿರಿಯನ್ನುಂಟು ಮಾಡಿದವರಿಗೆ ಬುದ್ಧಿ ಕಲಿಸಲು punyaa ಈ ನಾಟಕವನ್ನು ರಚಿಸಿದ್ದಳು. ತಮ್ಮನಿಗೆ ಜೂಜಾಟ ಆಡಲು, ಮದ್ಯಪಾನ ಮಾಡಲು ಮತ್ತು ತನ್ನ ಮನೆಯನ್ನು ಅಡವಿಡಲು ಆಕೆಯೇ ಹೇಳಿದ್ದಳು. ಕಂಟ್ರಾಕ್ಟರ್ ತನ್ನ ಮನೆಗೆ ಬರುವ ಮೊದಲೇ punyaa ಊರಿನ ಜನರನ್ನು ಒಟ್ಟುಗೂಡಿಸಿದ್ದಳು. punyaa ತನ್ನ ಸೌಂದರ್ಯವನ್ನು, ತನ್ನ ವಿಧವೆಯ ಸ್ಥಿತಿಯನ್ನು ಮತ್ತು ಊರಿನ ಶಕ್ತಿಶಾಲಿಗಳ ದುರಾಸೆಯನ್ನು ಬಳಸಿಕೊಂಡು ಅವರಿಗೆ ಬುದ್ಧಿ ಕಲಿಸಿದಳು. ಆ ಕಾಮಾಂಧರಿಂದ ಬಂದ ಹಣದಿಂದ punyaa ಮತ್ತು ಪೃಥ್ವಿ ತಮ್ಮ ಜೀವನವನ್ನು ಮರು ಸೃಷ್ಟಿಸಿದರು. ಆಕೆ ಸ್ವಲ್ಪ ಜಮೀನನ್ನು ಖರೀದಿಸಿದಳು. ಪೃಥ್ವಿಯ ವಿದ್ಯಾಭ್ಯಾಸಕ್ಕಾಗಿ ಅವನ ಕಾಲೇಜಿನ ದಾಖಲಾತಿಗೆ ಹಣವನ್ನು ಮೀಸಲಿಟ್ಟಳು. ಆದರೆ ಪುಣ್ಯಾಳ ಯೋಜನೆ ಕೇವಲ ತನ್ನ ಜೀವನವನ್ನು ಸುಧಾರಿಸಿಕೊಳ್ಳುವುದಕ್ಕೆ ಸೀಮಿತವಾಗಿರಲಿಲ್ಲ. ಆಕೆ ತನ್ನ ಊರಿನಲ್ಲಿ ಒಂದು ಶಾಲೆಯನ್ನು ಕಟ್ಟಿಸಿದಳು. ಇದರಿಂದ ಊರಿನ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ಲಭಿಸಿತು. ಊರಿನ ಕಿರಿದಾದ, ಕೆಸರು ತುಂಬಿದ ರಸ್ತೆಗಳನ್ನು ಸರಿಪಡಿಸಿದಳು. ಇಡೀ ಗ್ರಾಮಕ್ಕೆ ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಒದಗಿಸಿದಳು. ಸ್ನೇಹಿತರೆ, ಪುಣ್ಯಾಳ ಕತೆ ಕೇವಲ ಗೆಲುವಿನ ಕಥೆಯಷ್ಟೇ ಅಲ್ಲ.
ಇದು ಸಂಕಷ್ಟದ ಮಧ್ಯೆಯೂ ಚಾಣಾಕ್ಷತನದಿಂದ, ಧೈರ್ಯದಿಂದ ಮತ್ತು ಸಮಾಜದ ಒಳಿತಿಗಾಗಿ ಕೆಲಸ ಮಾಡಿದ ಒಬ್ಬ ಸಾಮಾನ್ಯ ಹೆಣ್ಣಿನ ಕಥೆ. ಆಕೆಯ ಕಥೆ ಇಂದಿಗೂ ಆ ಊರಿನಲ್ಲಿ ಮತ್ತು ಸುತ್ತಲಿನ ಗ್ರಾಮಗಳಲ್ಲಿ ಪ್ರೇರಣೆಯಾಗಿ ಮಾತಾಡಲ್ಪಡುತ್ತಿದೆ. ಸಂಕಷ್ಟ ಎಷ್ಟೇ ದೊಡ್ಡದಾದರೂ ಬುದ್ಧಿಯಿಂದ, ಧೈರ್ಯದಿಂದ ಮತ್ತು ಒಗ್ಗಟ್ಟಿನಿಂದ ಎದುರಿಸಿದರೆ ಯಾವುದೇ ಸಮಸ್ಯೆಯನ್ನು ಜಯಿಸಬಹುದು ಎಂದು ಹೇಳುತ್ತಾ ವಂದನೆಗಳು.